ಅವರ ಆಶ್ರಯದಲ್ಲಿ ಈ ವರ್ಷದ ಸುವರ್ಣ ಸಂಭ್ರಮ ಮತ್ತು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತ ಈ ಕೆಳದಿ ಚೆನ್ನಮ್ಮಾಜಿ ನಾಗರಿಕ ವೇದಿಕೆ ಅಧ್ಯಕ್ಷ ಸ್ನೇಹಿತರಾದಂತ ನಾರಾಯಣಪ್ಪನವರೇ, ಇವತ್ತು ಈಗಾಗಲೇ ಸನ್ಮಾನವನ್ನು ಸ್ವೀಕರಿಸಿ ನಮ್ಮನ್ನ ಸ್ವೀಕರಿಸಿ ಹೋಗಿರುವಂತ ನಮ್ಮ ನಾಡಿನ ಹೆಮ್ಮೆಯ ನಾಯಕರು, ರಾಜ್ಯದ ರೈತರ ನಾಯಕರು, ದೇವರಾಜ ಅರಸು ಪ್ರಶಸ್ತಿ ಸ್ವೀಕಾರ ಮಾಡಿರುವಂತ ಸನ್ಮಾನ್ಯ ಕಾಗೋಡ್ ಸಾಹೇಬ್ರೆ, ಹಿಂದಿನ ಮಾಜಿ ಹೋಮ್ ಮಿನಿಸ್ಟರ್, ನಮ್ಮೆಲ್ಲರ ಹಿರಿಯರಾದಂತ ಇವತ್ತು ಸನ್ಮಾನ ಸ್ವೀಕರಿಸಲು ಬಂದಿರುವಂತ ನಮ್ಮ ಸಮಾಜ ಸೇವಕರಾದ ಎಸ್ ಮಹಮ್ಮದ್ ಅವರು, ನಮ್ಮ ಡಾಕ್ಟರ್ ಜಿ ಎಸ್ ಭಟ್ರವರು, ನಮ್ಮ ಎಂ ಸತ್ಯನಾರಾಯಣ ಅವರು, ಹಾಗೆ ಸಂಗೀತ ಕಾರ್ಯಕ್ರಮ ಒಂದೇ ಅಲ್ಲ, ಕರ್ನಾಟಕ ಇತಿಹಾಸದಲ್ಲಿ ಐವತ್ತನೇ ವರ್ಷದ ಸಂಭ್ರಮ ಆಚರಿಸಿರುವಂತಹ ಈ ಒಂದು ಕರ್ನಾಟಕ ಸುವರ್ಣ ಸಂಭ್ರಮದ ಕಾರ್ಯಕ್ರಮ ಇದು. ಕರ್ನಾಟಕ ರಾಜ್ಯ ಈ ವರ್ಷ ಐವತ್ತನೇ ವರ್ಷದ ಸುವರ್ಣ ಸಂಭ್ರಮವನ್ನ ಇಡೀ ರಾಜ್ಯ ಅತ್ಯಂತ ಆಚರಣೆ ಮಾಡ್ಕೊಂಡು ಬಂದಿದೆ. ಬಹುಶಃ ಕರ್ನಾಟಕ ಸುವರ್ಣ ಸಂಭ್ರಮದ ರಥ ಇಡೀ ಜಿಲ್ಲೆ, ತಾಲೂಕು ಮತ್ತು ಮಟ್ಟದಲ್ಲಿ ಬಂದು ಇಲ್ಲಿ ಸಂಭ್ರಮವನ್ನು ಆಚರಣೆ ಸ್ವಾಗತ ಮಾಡಿ ನಾವೆಲ್ಲ ಕಳಿಸ್ಕೊಟ್ಟಿದ್ದೀವಿ. ಬಂಧುಗಳೇ, ಈ ಸಂಭ್ರಮವನ್ನ ಅತ್ಯಂತ ಯಶಸ್ವಿ ಮಾಡಬೇಕು. ಅದು ರಾಣಿ ಚೆನ್ನಮ್ಮನ ವೃತ್ತದಲ್ಲಿ ಆ ತಾಯಿಯ ಹೆಸರಲ್ಲೇ ಇವತ್ತು ಮಾಡ್ಬೇಕಂತ ಇವತ್ತು ಮಾಡಿ ಮಾಡಿರುವಂತ ಈ ಒಂದು ಸಭೆ ಇಲ್ಲಿ ಇಲ್ಲಿ ನಡಿಬೇಕು ಈ ಸಭೆ ಅಂತ ಹೇಳಿ ಈ ಕಾರ್ಯ ಇವತ್ತಿನ ಈ ನಮ್ಮ ನಾಗರಿಕ ವೇದಿಕೆ ಏನಿದ್ದಾರೆ, ರಾಣಿ ಚೆನ್ನಮ್ಮ ನಾಗರಿಕ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ ಎಲ್ಲ ಸೇರಿ ಬಹಳ ಹುಮ್ಮಸ್ಸಿನಿಂದ ಮಾಡ್ತೀವಿ ಸರ್ ಅಂತ ಹೇಳಿದಾಗ ನನಗೆ ಖುಷಿ ಆಯಿತು. ಇವತ್ತು ಕರ್ನಾಟಕ ಇವತ್ತು ಏಕೀಕರಣ ಆಗಿ ಐವತ್ತು ವರ್ಷದ ಇದರಲ್ಲಿ ನಾವು ಕರ್ನಾಟಕದ ಜನ ಎಲ್ಲಿದ್ರು ನಾವು ಕನ್ನಡದ ಅಭಿಮಾನಿಗಳೇ. ನಾವು ಯಾವ ದೇಶದಲ್ಲಿ ಎಲ್ಲೇ ಇದ್ರೂ ಸಹ ನಾವು ಕನ್ನಡವನ್ನು ಬಿಟ್ಟಿರುವಂತ ಪ್ರಶ್ನೆನೇ ಇಲ್ಲ. ಕರ್ನಾಟಕದ ಗಡಿ ಭಾಗದಲ್ಲಿ ಯಾವುದೇ ಸಮಸ್ಯೆ ಬಂದರೂ ಸಹ ಕನ್ನಡ ಹೋರಾಟಗಾರರು ಮಾತ್ರ ಹೋರಾಟ ಮಾಡೋದಲ್ಲ, ಕನ್ನಡಿಗರಾಗಿ ನಾವೆಲ್ಲರೂ ಸಹ ಆ ಹೋರಾಟದಲ್ಲಿ ಭಾಗಿಯಾಗುವಂತ ಶಕ್ತಿ ಆಗ್ಬೇಕು ಅನ್ನೋದು ಉದ್ದೇಶ ನಮ್ದಿದೆ. ಇವತ್ತು ನಿಮಗೆಲ್ಲರಿಗೂ ಗೊತ್ತಿರಬಹುದು ಬಂಧುಗಳು, ಇವತ್ತು ರಾಷ್ಟ್ರಧ್ವಜ ನೋಡಿದ್ದೀವಿ, ಬೇರೆ ಬೇರೆ ಧ್ವಜ ನೋಡಿದ್ದೀವಿ, ಆದ್ರೆ ಕರ್ನಾಟಕದ ಧ್ವಜ ನೀವು ನೋಡಿರ್ಲಿಲ್ಲ. ಈ ವರ್ಷದ ಕರ್ನಾಟಕ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕದ ಧ್ವಜವನ್ನು ಸಹ ಈ ಸರಿ ಆಚರಣೆ ಮಾಡಿಕೊಟ್ಟಿದ್ದಾರೆ ಈ ತಾಲೂಕಿನ ರಾಜ್ಯದ ಜನರಿಗೆ.
ಕೊಟ್ಟಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಇವತ್ತು ಕರ್ನಾಟಕದ ಜನರಿಗೆ ಉದ್ಯೋಗ ಸಿಗ್ತಿರಲಿಲ್ಲ, ಬೇರೆ ಬೇರೆ ಜನ ಬಂದು ಸೇರ್ತಾ ಇದ್ದರು. ಕರ್ನಾಟಕದ ನೀರು, ಕರ್ನಾಟಕದ ನೆಲ, ಆದ್ರೆ ಉದ್ಯೋಗ ಮಾತ್ರ ಹೊರ ರಾಜ್ಯಗಳು ಸೇರ್ತಾ ಇದ್ದವು. ಈ ಸರಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಆರ್ಡರ್ ಮಾಡಿದ್ದಾರೆ, ಕರ್ನಾಟಕದ ಜನರಿಗೆ ಎಪ್ಪತ್ತು ಪರ್ಸೆಂಟ್ ಉದ್ಯೋಗವನ್ನ ಕೊಡಲೇಬೇಕು, ಇಲ್ಲದ್ರೆ ನಾವು ಅಧಿಕಾರ ನಿಮ್ಗೆ ಯಾವುದೋ ಫ್ಯಾಕ್ಟರಿ ಮಾಡ್ಲಿಕ್ಕೆ ಬಿಡುವುದಿಲ್ಲ ಅಂತ ಹೇಳಿ ಆದೇಶವನ್ನು ಮಾಡಿದಂತ ನೋಡಿದ್ದೀರಿ ಬಂಧುಗಳೇ. ಹಾಗೆ ಕರ್ನಾಟಕದ ಏಕೀಕರಣದಲ್ಲಿ ಹೋರಾಟ ಮಾಡಿದಂತ ಆ ಮಹಾನ್ ನಾಯಕರು ಕೊಟ್ಟಂತ ಕಿಚ್ಚು ಇವತ್ತು ನಾವು ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅಂತ ಕರ್ನಾಟಕವನ್ನ ಇಲ್ಲಿವರೆಗೆ ಉಳಿಸಿ ಬೆಳೆಸಿರುವಂತ ನಾವು ಸಹ ಉಳಿಸ್ಕೊಂಡು ಹೋಗ್ಬೇಕಾಗಿದೆ ಬಂಧುಗಳೇ. ಇದರ ಜೊತೆಗೆ ನಮ್ಮ ಈ ಭಾಗದ ಒಂದು ವೃತ್ತ, ಇದು ರಾಣಿ ಚೆನ್ನಮ್ಮ ವೃತ್ತ ಅಂತ ಇವತ್ತು ಇದರಿಂದ ಕರಿತಾ ಬಂದಿದ್ದಾರೆ. ಈಗಾಗಲೇ ನಾವು ಒಂದು ಪ್ಲಾನ್ ಮಾಡಿದ್ದೇನೆ ಬಂಧುಗಳೇ. ಇಲ್ಲಿ ಹದಿನೈದು ಲಕ್ಷ ರೂಪಾಯಿದ ರಾಣಿ ಚೆನ್ನಮ್ಮನ ವಿಗ್ರಹವನ್ನು ರೆಡಿ ಮಾಡ್ತಾ ಇದ್ದೇವೆ. ಈಗ ಹದಿನೈದು ಲಕ್ಷದ ಒಂದು ರಾಣಿ ಚೆನ್ನಮ್ಮನ ವೃತ್ತವನ್ನು ಇಲ್ಲಿ ಮಾಡಿ ಈ ವೃತ್ತಕ್ಕೆ ಸುಂದರವಾದಂತ ಒಂದು ಅಭಿವೃದ್ಧಿಯನ್ನು ಮಾಡುವ ಮೂಲಕ, ಜೊತೆಗೆ ಒಂದು ರಂಗಮಂದಿರದ ಸಹ ಇದು ಸಣ್ಣದಿದೆ, ಅದಕ್ಕೂ ಸಹ ಒಂದು ದೊಡ್ಡ ಮಟ್ಟದ ಒಂದು ಸುಂದರವಾದಂತಹ ರಂಗಮಂದಿರವನ್ನ ಮಾಡಿ ಆಟೋ ರಿಕ್ಷಾದವರು ಅರ್ಜಿ ಕೊಟ್ಟಿದ್ದಾರೆ, ನೀವೇನು ಹೆದರ್ಕೋಬೇಡಿ, ನಿಮಗೂ ಅವಕಾಶಗಳನ್ನು ಮಾಡ್ಕೊಡ್ತೀನಿ, ಚೆನ್ನಾಗಿ ಮಾಡ್ಕೊಡ್ತೀನಿ, ಆಯ್ತಾ? ನಮ್ ಗೌಡ್ರು ಬೇರೆ ಹೇಳಿದ್ದಾರೆ, ನಾವು ಎಂ I D B ಇಂದ ಐದು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದನ್ನು ಸಹ ದೊಡ್ಡ ಹೈ ಮಾಸ್ಕ್ ಬೇರೆ ಹಾಕ್ಬೇಕು ನಾವು, ತುಂಬಾ ದೊಡ್ಡ ಲೈಟ್ ಬೇರೆ ಬೇಕಾಗಿದೆ. ಇದರ ಜೊತೆಗೆ ತಾವೇನು ಇವತ್ತು ನಾಗರಿಕ ಸಮಿತಿಯವರು ಏನು ಮನವಿ ಕೊಟ್ಟಿದ್ದಾರೆ, ಅದರಲ್ಲಿ ಕೆಲವೊಂದು ಭಾಗವನ್ನು ನಾನು ಮಾಡಿಕೊಡೋ ಜವಾಬ್ದಾರಿ ನಂದಿದೆ. ಖಂಡಿತ ಸಾಗರ ಅಭಿವೃದ್ಧಿ ದೃಷ್ಟಿಯಲ್ಲಿ ಯಾವುದೇ ಹಿನ್ನಡೆ ಮಾಡುವಂತ ಪ್ರಶ್ನೆನೇ ಇಲ್ಲ. ನನ್ನ ಐದು ವರ್ಷದಲ್ಲಿ ಸಾಗರ ನಗರಸಭೆಯನ್ನ ಎಲ್ಲ ಅಭಿವೃದ್ಧಿ ಮಾಡಿ ತೋರಿಸುವಂತ ಕೆಲಸ ಬೇಳೂರು ಮಾಡೇ ಮಾಡ್ತಾನೆ, ಬರೆದಿಟ್ಕೊಳ್ಳಿ ಇವತ್ತು.